ಹಾಗಿದ್ರೆ 24 ಕ್ಯಾರೆಟ್, 22 ಕ್ಯಾರೆಟ್, 18 ಕ್ಯಾರೆಟ್ ಈ ಚಿನ್ನದ ದರ ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. 24 ಕ್ಯಾರೆಟ್ನ ಚಿನ್ನದ ಬೆಲೆ ನಿನ್ನೆ 1,36,150 ಇತ್ತು. ಇವತ್ತು 1,38,550 ರೂಪಾಯಿ ಆಗಿದೆ. ಒಟ್ಟು 2,400 ರೂಪಾಯಿ ಒಂದೇ ದಿನಕ್ಕೆ ಏರಿಕೆಯಾಗಿದೆ. ಇನ್ನ 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,24,800, ಇವತ್ತು 1,27,000, 2,200 ರೂಪಾಯಿ ಏರಿಕೆಯಾಗಿದೆ. 18 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,02,110 ರೂಪಾಯಿ. 1 ಲಕ್ಷದ ನೋಡಿ 1,800 ರೂಪಾಯಿ ಏರಿಕೆಯಾಗಿದೆ. 1,03,910 ರೂಪಾಯಿ ಜಾಸ್ತಿ ಆಗಿದೆ. 1,800 ರೂಪಾಯಿ ಇಲ್ಲಿ ವ್ಯತ್ಯಾಸ. ಇವತ್ತು ಏರಿಕೆ ಆಗಿದ್ದು 18 ಕ್ಯಾರೆಟ್ನ ಚಿನ್ನಕ್ಕೆ 1,800 ರೂಪಾಯಿ. ಚಿನ್ನ ಖರೀದಿ ಮಾಡಬೇಕು ಅಂತ ಪ್ಲಾನ್ ಮಾಡೋರ ಕತೆ ಏನು? ಕೆಲವರು ಸೇವಿಂಗ್ಸ್ಗೆ ಅಂತ ಚಿನ್ನ ಖರೀದಿ ಮಾಡಿದ್ರೆ, ಕೆಲವರು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇನ್ನು ಮಧ್ಯಮ ವರ್ಗದವರ ಕತೆ ಏನು? ಚಿನ್ನದ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಬೇಕಾ? ಇದೇ ರೀತಿ ಇನ್ನೂ ಏರಿಕೆ ಆಗ್ತಾ ಹೋದ್ರೆ ಕತೆ ಏನು ಅನ್ನೋಂಥ ಪ್ರಶ್ನೆಗಳು ಮೂಡ್ತಾ ಇವೆ. ಇನ್ನು ನೆಕ್ಸ್ಟ್, ಹಾಗಿದ್ರೆ 24 ಕ್ಯಾರೆಟ್, 22 ಕ್ಯಾರೆಟ್, 18 ಕ್ಯಾರೆಟ್ ಈ ಚಿನ್ನದ ದರ ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. 24 ಕ್ಯಾರೆಟ್ನ ಚಿನ್ನದ ಬೆಲೆ ನಿನ್ನೆ 1,36,150 ಇತ್ತು. ಇವತ್ತು 1,38,550 ರೂಪಾಯಿ ಆಗಿದೆ. ಒಟ್ಟು 2,400 ರೂಪಾಯಿ ಒಂದೇ ದಿನಕ್ಕೆ ಏರಿಕೆಯಾಗಿದೆ. ಇನ್ನ 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,24,800, ಇವತ್ತು 1,27,000, 2,200 ರೂಪಾಯಿ ಏರಿಕೆಯಾಗಿದೆ. 18 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,02,110 ರೂಪಾಯಿ. 1 ಲಕ್ಷದ ನೋಡಿ 1,800 ರೂಪಾಯಿ ಏರಿಕೆಯಾಗಿದೆ. 1,03,910 ರೂಪಾಯಿ ಜಾಸ್ತಿ ಆಗಿದೆ. 1,800 ರೂಪಾಯಿ ಇಲ್ಲಿ ವ್ಯತ್ಯಾಸ. ಇವತ್ತು ಏರಿಕೆಯಾಗಿದ್ದು 18 ಕ್ಯಾರೆಟ್ನ ಚಿನ್ನಕ್ಕೆ 1,800 ರೂಪಾಯಿ. ಚಿನ್ನ ಖರೀದಿ ಮಾಡಬೇಕು ಅಂತ ಪ್ಲಾನ್ ಮಾಡೋರ ಕತೆ ಏನು? ಕೆಲವರು ಸೇವಿಂಗ್ಸ್ಗೆ ಅಂತ ಚಿನ್ನ ಖರೀದಿ ಮಾಡಿದ್ರೆ, ಕೆಲವರು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇನ್ನು ಮಧ್ಯಮ ವರ್ಗದವರ ಕತೆ ಏನು? ಚಿನ್ನದ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಬೇಕಾ? ಇದೇ ರೀತಿ ಇನ್ನೂ ಏರಿಕೆ ಆಗ್ತಾ ಹೋದ್ರೆ ಕತೆ ಏನು ಅನ್ನೋಂಥ ಪ್ರಶ್ನೆಗಳು ಮೂಡ್ತಾ ಇವೆ. ಇನ್ನು ನೆಕ್ಸ್ಟ್, ಹಾಗಿದ್ರೆ 24 ಕ್ಯಾರೆಟ್, 22 ಕ್ಯಾರೆಟ್, 18 ಕ್ಯಾರೆಟ್ ಈ ಚಿನ್ನದ ದರ ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. 24 ಕ್ಯಾರೆಟ್ನ ಚಿನ್ನದ ಬೆಲೆ ನಿನ್ನೆ 1,36,150 ಇತ್ತು. ಇವತ್ತು 1,38,550 ರೂಪಾಯಿ ಆಗಿದೆ. ಒಟ್ಟು 2,400 ರೂಪಾಯಿ ಒಂದೇ ದಿನಕ್ಕೆ ಏರಿಕೆಯಾಗಿದೆ. ಇನ್ನ 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,24,800, ಇವತ್ತು 1,27,000, 2,200 ರೂಪಾಯಿ ಏರಿಕೆಯಾಗಿದೆ. 18 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,02,110 ರೂಪಾಯಿ. 1 ಲಕ್ಷದ ನೋಡಿ 1,800 ರೂಪಾಯಿ ಏರಿಕೆಯಾಗಿದೆ. 1,03,910 ರೂಪಾಯಿ ಜಾಸ್ತಿ ಆಗಿದೆ. 1,800 ರೂಪಾಯಿ ಇಲ್ಲಿ ವ್ಯತ್ಯಾಸ. ಇವತ್ತು ಏರಿಕೆಯಾಗಿದ್ದು 18 ಕ್ಯಾರೆಟ್ನ ಚಿನ್ನಕ್ಕೆ 1,800 ರೂಪಾಯಿ. ಚಿನ್ನ ಖರೀದಿ ಮಾಡಬೇಕು ಅಂತ ಪ್ಲಾನ್ ಮಾಡೋರ ಕತೆ ಏನು? ಕೆಲವರು ಸೇವಿಂಗ್ಸ್ಗೆ ಅಂತ ಚಿನ್ನ ಖರೀದಿ ಮಾಡಿದ್ರೆ, ಕೆಲವರು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇನ್ನು ಮಧ್ಯಮ ವರ್ಗದವರ ಕತೆ ಏನು? ಚಿನ್ನದ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಬೇಕಾ? ಇದೇ ರೀತಿ ಇನ್ನೂ ಏರಿಕೆ ಆಗ್ತಾ ಹೋದ್ರೆ ಕತೆ ಏನು ಅನ್ನೋಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಇನ್ನು ನೆಕ್ಸ್ಟ್, ಹಾಗಿದ್ರೆ 24 ಕ್ಯಾರೆಟ್, 22 ಕ್ಯಾರೆಟ್, 18 ಕ್ಯಾರೆಟ್ ಈ ಚಿನ್ನದ ದರ ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. 24 ಕ್ಯಾರೆಟ್ನ ಚಿನ್ನದ ಬೆಲೆ ನಿನ್ನೆ 1,36,150 ಇತ್ತು. ಇವತ್ತು 1,38,550 ರೂಪಾಯಿ ಆಗಿದೆ. ಒಟ್ಟು 2,400 ರೂಪಾಯಿ ಒಂದೇ ದಿನಕ್ಕೆ ಏರಿಕೆಯಾಗಿದೆ. ಇನ್ನ 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,24,800, ಇವತ್ತು 1,27,000, 2,200 ರೂಪಾಯಿ ಏರಿಕೆಯಾಗಿದೆ. 18 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,02,110 ರೂಪಾಯಿ. 1 ಲಕ್ಷದ ನೋಡಿ 1,800 ರೂಪಾಯಿ ಏರಿಕೆಯಾಗಿದೆ. 1,03,910 ರೂಪಾಯಿ ಜಾಸ್ತಿ ಆಗಿದೆ. 1,800 ರೂಪಾಯಿ ಇಲ್ಲಿ ವ್ಯತ್ಯಾಸ. ಇವತ್ತು ಏರಿಕೆಯಾಗಿದ್ದು 18 ಕ್ಯಾರೆಟ್ನ ಚಿನ್ನಕ್ಕೆ 1,800 ರೂಪಾಯಿ. ಚಿನ್ನ ಖರೀದಿ ಮಾಡಬೇಕು ಅಂತ ಪ್ಲಾನ್ ಮಾಡೋರ ಕತೆ ಏನು? ಕೆಲವರು ಸೇವಿಂಗ್ಸ್ಗೆ ಅಂತ ಚಿನ್ನ ಖರೀದಿ ಮಾಡಿದ್ರೆ, ಕೆಲವರು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇನ್ನು ಮಧ್ಯಮ ವರ್ಗದವರ ಕತೆ ಏನು? ಚಿನ್ನದ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಬೇಕಾ? ಇದೇ ರೀತಿ ಇನ್ನೂ ಏರಿಕೆ ಆಗ್ತಾ ಹೋದ್ರೆ ಕತೆ ಏನು ಅನ್ನೋಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಇನ್ನು ನೆಕ್ಸ್ಟ್, ಹಾಗಿದ್ರೆ 24 ಕ್ಯಾರೆಟ್, 22 ಕ್ಯಾರೆಟ್, 18 ಕ್ಯಾರೆಟ್ ಈ ಚಿನ್ನದ ದರ ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. 24 ಕ್ಯಾರೆಟ್ನ ಚಿನ್ನದ ಬೆಲೆ ನಿನ್ನೆ 1,36,150 ಇತ್ತು. ಇವತ್ತು 1,38,550 ರೂಪಾಯಿ ಆಗಿದೆ. ಒಟ್ಟು 2,400 ರೂಪಾಯಿ ಒಂದೇ ದಿನಕ್ಕೆ ಏರಿಕೆಯಾಗಿದೆ. ಇನ್ನ 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,24,800, ಇವತ್ತು 1,27,000, 2,200 ರೂಪಾಯಿ ಏರಿಕೆಯಾಗಿದೆ. 18 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,02,110 ರೂಪಾಯಿ. 1 ಲಕ್ಷದ ನೋಡಿ 1,800 ರೂಪಾಯಿ ಏರಿಕೆಯಾಗಿದೆ. 1,03,910 ರೂಪಾಯಿ ಜಾಸ್ತಿ ಆಗಿದೆ. 1,800 ರೂಪಾಯಿ ಇಲ್ಲಿ ವ್ಯತ್ಯಾಸ. ಇವತ್ತು ಏರಿಕೆಯಾಗಿದ್ದು 18 ಕ್ಯಾರೆಟ್ನ ಚಿನ್ನಕ್ಕೆ 1,800 ರೂಪಾಯಿ. ಚಿನ್ನ ಖರೀದಿ ಮಾಡಬೇಕು ಅಂತ ಪ್ಲಾನ್ ಮಾಡೋರ ಕತೆ ಏನು? ಕೆಲವರು ಸೇವಿಂಗ್ಸ್ಗೆ ಅಂತ ಚಿನ್ನ ಖರೀದಿ ಮಾಡಿದ್ರೆ, ಕೆಲವರು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇನ್ನು ಮಧ್ಯಮ ವರ್ಗದವರ ಕತೆ ಏನು? ಚಿನ್ನದ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಬೇಕಾ? ಇದೇ ರೀತಿ ಇನ್ನೂ ಏರಿಕೆ ಆಗ್ತಾ ಹೋದ್ರೆ ಕತೆ ಏನು ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಇನ್ನು ನೆಕ್ಸ್ಟ್, ಹಾಗಿದ್ರೆ 24 ಕ್ಯಾರೆಟ್, 22 ಕ್ಯಾರೆಟ್, 18 ಕ್ಯಾರೆಟ್ ಈ ಚಿನ್ನದ ದರ ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. 24 ಕ್ಯಾರೆಟ್ನ ಚಿನ್ನದ ಬೆಲೆ ನಿನ್ನೆ 1,36,150 ಇತ್ತು. ಇವತ್ತು 1,38,550 ರೂಪಾಯಿ ಆಗಿದೆ. ಒಟ್ಟು 2,400 ರೂಪಾಯಿ ಒಂದೇ ದಿನಕ್ಕೆ ಏರಿಕೆಯಾಗಿದೆ. ಇನ್ನ 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,24,800, ಇವತ್ತು 1,27,000, 2,200 ರೂಪಾಯಿ ಏರಿಕೆಯಾಗಿದೆ. 18 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,02,110 ರೂಪಾಯಿ. 1 ಲಕ್ಷದ ನೋಡಿ 1,800 ರೂಪಾಯಿ ಏರಿಕೆಯಾಗಿದೆ. 1,03,910 ರೂಪಾಯಿ ಜಾಸ್ತಿ ಆಗಿದೆ. 1,800 ರೂಪಾಯಿ ಇಲ್ಲಿ ವ್ಯತ್ಯಾಸ. ಇವತ್ತು ಏರಿಕೆಯಾಗಿದ್ದು 18 ಕ್ಯಾರೆಟ್ನ ಚಿನ್ನಕ್ಕೆ 1,800 ರೂಪಾಯಿ. ಚಿನ್ನ ಖರೀದಿ ಮಾಡಬೇಕು ಅಂತ ಪ್ಲಾನ್ ಮಾಡೋರ ಕತೆ ಏನು? ಕೆಲವರು ಸೇವಿಂಗ್ಸ್ಗೆ ಅಂತ ಚಿನ್ನ ಖರೀದಿ ಮಾಡಿದ್ರೆ, ಕೆಲವರು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇನ್ನು ಮಧ್ಯಮ ವರ್ಗದವರ ಕತೆ ಏನು? ಚಿನ್ನದ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಬೇಕಾ? ಇದೇ ರೀತಿ ಇನ್ನೂ ಏರಿಕೆ ಆಗ್ತಾ ಹೋದ್ರೆ ಕತೆ ಏನು ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಇನ್ನು ನೆಕ್ಸ್ಟ್.